ನೋಡ ನಿಂಗವತ್ತಿ, ನಾವಂತ್ರು ನಮ್ ಕವಿತಾಗ ನೀ ಹೇಳಿದ ಹುಡುಗ ಕೊಡಲ್ಲ ಅಟ್ಟ. ನೀ ಏನು ಜಾಸ್ತಿ ಕೇಳಕ್ ಹೋಗ್ಬೇಡ ನಮಗ.
ಹಾ, ನಮ್ಮ ಕವಿತಾ ಯಾವಾಗಿಂದ ಅಲ್ಲೇ ಯಾವಾಗ ನಿಮ್ಮ ಕವಿತಾ ನಮ್ಮ ಕವಿತಾ ಅಂತ ಹೇಳಕತ್ತಿದಿ? ಹಾ, ಏನೋ ಹೊಸ ನಾಟಕ ಶುರು ಮಾಡ್ದಂಗೈತಿ. ಅಲ್ಲ ಬೋಳರೆ, ನಾ ಏನು ನಿಮ್ಮ ಮನೆಗೆ ಬಂದಿದ್ದನು ಕೊಡ್ರಿ ಕೊಡ್ರಿ ಅಂತ ಕೇಳಕ್ ನೀವ ಅಲ್ಲನು? ಯಾವ್ದಾರ ಒಂದು ಕೆಟ್ಟ ಹುಡುಗಿದ್ರೆ ಹೇಳ್ರಿ, ನಮ್ಮ ಕವಿತಾಗ ಮದುವೆ ಮಾಡ್ತೀನಿ ಅಂತ ಹೇಳ್ದಕ್ಕಿ. ಈಗೇನಾದಂದ್ರ ನನಗ ಮಾತಾಡಕತ್ತೀರಿ ನೀವು?
ಅಯ್ಯ ನಿಂಗವ, ಹಂಗಲ್ಲ, ಜರ ಕೇಳಿಲಿ.
ಅಯ್ಯ ಬಿಡವ, ಏನ್ ಕೇಳೋದು? ಕೇಳಂತ ಕೇಳು, ಏನ್ ಕೇಳಿ ನಿಮ್ ಕತಿ? ಅಲ್ಲ, ನೀನು ನಿನ್ ಮಕ್ಕಳು ಸೇರ್ಕಿಸಿದ್ರೆ ನಾಟಕ ಹಚ್ಚಿರನು ಇಲ್ಲಿ? ಆ ಹುಡುಗಗ ನಾನು ಬಾ ಅಂತ ಹೇಳಿನಿ, ಈಗ ಏನ್ ಹೇಳಂದಿನ ಆ ಹುಡುಗಗ?
ಅಯ್ಯ ನಿಂದು ಭಾರಿ ಆತು ಬಿಡುವ. ಏನ
ಬೇಡ ತನಕತ್ತಾರ ಅವ್ರು, ಯಾಕೋ ಬ್ಯಾಡ ಬಿಡು ಮತ್ತ. ಅಲ್ಲ ಗಂಗವಕ್ಕ, ಈ ಬುದ್ಧಿ ಮೊದ್ಲ ಇರ್ಬೇಕಾಗಿತ್ತು ನಿಮಗ, ಈಗ ಬೇಡ ತಂದ್ರೆ ಹೆಂಗ್ ನಡೀತೈತಿ? ಆ ಹುಡುಗ ನಾ ಈಗ ಬಾ ಅಂತ ಹೇಳಿನಿ, ನಾ ಹೆಂಗ್ ಬೇಡ ಅಂತ ಹೇಳಿ ಈಗ?
ಏ ನಿಂಗವತ್ತಿ, ಕೇಳಿಲಿ. ಅಲ್ಲ, ಆ ಹುಡುಗಗ ನಾವು ಕೊಡಲ್ಲ ಅಂತ ಹೇಳಕತ್ತೀವಿಲ್ಲ, ಮತ್ತೇನಾಯ್ತು ನಿಂದ ಅದ್ರಾಗ? ನಾವು ಬ್ಯಾಡ್ ನೋಡುವ, ಆ ಹುಡುಗ ಬೇಡ, ನಾವು ಬೇರೆ ಹುಡುಗ ಕೊಡ್ಬೇಕಂತ ಮಾಡೀವಿ.
ಹಾ, ಬೇರೆ ಹುಡುಗ ಕೊಡ್ತೀರಿ? ಯಾವ ಹುಡುಗ ಕೊಡ್ತೀರಿ ಬೇರೆ ಹುಡುಗಗ?
ಈಗ ನಿಂಗವತ್ತಿ, ನಾವು ಬೇರೆ ಹುಡುಗ ಹುಡುಕಿವಿ, ನಾವು ನಮ್ ಕವಿತಾಗ ಅದ ಹುಡುಗಿಗ ಕೊಡ್ತೀವಿ, ನೀ ಹೇಳಿದ ಹುಡುಗ ಕೊಡಲ್ಲ, ನಾವು ತೋರ್ಸಂಗಿಲ್ಲ, ಬರ್ಬೇಡ ಅಂತ ಹೇಳ್ಬಿಡು ಮತ್ತೆ ಅವ್ರಿಗೆ.
ಅಲ್ಲ, ಇದ್ದಕ್ಕಿದ್ದಂಗ ಏನಾಯ್ತು ನಿಮಗ? ಈ ಹುಡುಗಗ್ ಬೇಡ ಇನ್ನೊಂದು ಹುಡುಗ ತೋರಿಸ್ತೀವಿ ಅಂತ ಅನ್ನಕತ್ತೀರಲ್ಲ, ಎಲ್ಲಿ ಹುಡುಗ ಹುಡುಕಿರಿ ನೀವು?
ಅದೆಲ್ಲ ನಿನಗೆ ಯಾಕೆ ನಿಂಗವತ್ತಿ, ನಾವೆಲ್ಲ ಹುಡುಕಿವಿ, ತೋರಿಸ್ತೀವಿ ಅಟ್ಟ.
ಅಲ್ಲ, ನಿಮಗ್ ಬೇಕಂದಾಗ ತೋರಿಸ್ತೀನಿ, ಬೇಡ ಅಂದಾಗ ಬಿಡ್ತೀನಿ ಅಂದ್ರೆ ಹೆಂಗ್ ನಡೀತೈತಿ? ಈಗ ಹೇಳಿರಿ ತೋರಿಸ್ರಿ ಅಟ್ಟ.
ಅಲ್ಲ ನಿಂಗವತ್ತಿ, ನಿಂದು ಭಾರಿ ಆತಲ್ಲ, ಅಲ್ಲ ತೋರಿಸ್ತೀವಿ ನಾನು ತೋರ್ಸ ಬಿಡ್ಬೇಕಲ್ಲ ಮತ್ತೆ? ಅಲ್ಲ ಆಗಲ್ಲ ನೋಡು ತೋರ್ಸೋದು. ನಮ್ಗ ನಮ್ ಲಕ್ಷ್ಮಿ ಹೇಳ, ಅವ್ರ ಕಡೆ ಯಾವ್ದೋ ಹುಡುಗ ಅದತ್ತ, ಆ ಹುಡುಗ ಕೊಡ್ತೀವಿ ನಾವು ಒಟ್ಟ. ನೀ ಸುಮ್ಮನೆ ಎಲ್ಲದೆಲ್ಲ ಹಚ್ಚಕ್ ಹೋಗ್ಬೇಡ.
ಹಾ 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 ಹಾ, ಆಕಿ ಲಕ್ಷ ಹೇಳನು ನಿಮಗ? ಅಲ್ಲ, ನಿಮ್ ತಲೆಯಾಗ ಬುದ್ಧಿ ಐತಿ, ಶಗಣಿ ಐತಿ?
ಯಾಕ ನಿಂಗವತ್ತಿ ಹೆಂಗಾರ ಮಾತಾಡಕತ್ತಿಯಲ್ಲ, ಸೀದಾ ಮಾತಾಡಿ.
ಅಯ್ಯ ತೆಗಿ, ಸೀದಾ ಮಾತಾಡ್ಬೇಕತ್ ಸೀದಾ. ನಾ ಸೀದಾನ ಮಾತಾಡಕತ್ತೀನಿ, ನಿಮ್ ತಲೆಯಾಗ ಬುದ್ಧಿ ಇಲ್ಲ, ಉಲ್ಟಾ ಆಗ್ಯದ ಬುದ್ಧಿ, ಅದಕ್ಕ ಮಾತಾಡಕತ್ತೀರಿ ನೀವು ಹಿಂಗ. ಅಲ್ಲ, ನಿಮ್ ತಲೆಯಾಗ ಬುದ್ಧಿ ಇಲ್ಲನು? ಆಕಿ ಲಚ್ಚವ ಹೇಳಿದ್ದು ಹುಡುಗ ಕೊಡ್ತೀನಿ ಅಂತ ಹೇಳಕತ್ತೀರಲ್ಲ, ಎಂದಾರ ಮಾಡಿರಿ ಮಾಡಿಲ್ಲ ನೀವು?
ಈಗ ನಿಂಗವತ್ತಿ, ನಮಗ ಬುದ್ಧಿ ಐತಿ, ಎಲ್ಲ ಐತಿ, ನೀ ಏನ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನಾವು ಲಕ್ಷ್ಮಿ ಹೇಳಿದ್ದ ಹುಡುಗ ಕೊಡ್ತೀವಿ ನಮ್ ಕವಿತಾಗ.
ಅಲ್ಲ ಕೊಡಿಗೊಳೆ, ಆಕಿ ಲಕ್ಷ್ಮಿ ಯಾವತ್ತಿದ್ರು ನಿಮ್ಮ ಮೊಯ್ನಿ ಪರವಾಗಿ ಆಳತ್ ಹೇಳಿ ಗೊತ್ತಿಲ್ಲನು ನಿಮಗ? ಹೋಗಿ ಹೋಗಿ ಆ ಹುಡುಗ ಕೊಡಕ ಹೊಂಟಿರಲ್ಲ, ಯಾಕ ನಿಮ್ಮ ಕವಿತಾಂದು ಜೀವನ ಹಾಳಾಗೋದು ನಿಮ್ಗೆ ಇಷ್ಟ ಇಲ್ಲನು ಮತ್ತೆ?
ಏನ ನಿಂಗವತ್ತಿ ಹೆಂಗ್ ಮಾತಾಡಕತ್ತಿಯಲ್ಲ? ಅಲ್ಲ, ನಮ್ ಕವಿತಾನ್ ಜೀವನ ನಾವ್ಯಾಕೆ ಹಾಳು ಮಾಡಮು? ತಲೆಗಿಲಿ ಕೆಟ್ಟೈತೇನು ನಿನಗ? ಯಾರನ ಮದ್ವಿ ಮಾಡೋದು ಜೀವನ ಚಲೋ ಇರ್ಲಿ ಅಂತ ಮಾಡ್ತಾರ, ಕೆಡ್ಲಿ ಅಂತ ಮಾಡಂಗಿಲ್ಲ ಯಾರು.
ಅಯ್ಯ ಬೋಳರೆ, ಯಾವಾಗ್ಲಿದ್ದು ಬತ್ತೇವ ನಿಮಗೆ ಎಷ್ಟು ಒಳ್ಳೆ ಬುದ್ಧಿ ಹೇಳಕ್ ಬಂದಾರ ಇಲ್ಲಿ. ಈಗ ನೀವೇನ್ ಮಾಡ್ತೀರ ನನಗೆ ಗೊತ್ತಿಲ್ಲ, ನಾ ಅಂತೂ ಆ ಹುಡುಗ ಹೇಳಿನಿ ಅಟ್ಟ ಅವ್ರು ಬರ್ತೀನಿ ಅಂತಂದಾರ, ತೋರಿಸ್ರಿ ಕೊಡ್ರಿ ಅಟ್ಟ. ಈಗೇನು ಹೆಚ್ಚಿಗೆ ಮಾತಾಡ್ಬೇಡ್ರಿ ನೀವು. ಲಚ್ಚಿ ಹೇಳಿದ ಹುಡುಗ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂದ್ರೆ ನಾ ಕೇಳಕ್ಕೆಲ್ಲ. ಅಲ್ಲ, ನಾ ಯಾಕೆ ಕೆಟ್ಟಕಲ್ಲಿ ನಿಮ್ಮ ಸಂಬಂಧ?
ಅಯ್ಯ ನಿಂಗವತ್ತಿ, ಇದೇನ ನೀ ಏನ್ ಕರ್ಕರ್ ಮುಂಡರ್ ಮಾಡ್ದಂಗ ಮಾಡಕತ್ತಿಯಲ್ಲ?
ಕಾಕು, ನೀ ಜರ ಸುಮ್ಮೀರ್, ನಾ ಮಾತಾಡ್ತೀನಿ. ಅಯ್ಯ ಬಂದೇನವ ನೋಡ ಯವ್ವ, ಈಗ ನಿನ್ನ ಮಗಳಿಗೆ ಹೆಣ್ಣು ನೋಡಂತ ಹೇಳ್ದ ಗಂಡು ನೋಡಂತ ಹೇಳ್ದರ ಇವ್ರ, ಈಗ ನೋಡಿದ್ರ ಬೇಡ ಅಂತ ಹೇಳ್ತಾರ ನೋಡ್ ಮತ್ತ. ಅಲ್ಲ ನಿಂಗವಾಗ ಸಣವ, ನಿನಗ ಜರಾರ ಬುದ್ಧಿ ಐತನ ತಲೆಗ? ಅಲ್ಲ, ನಿನಗ ಒಬ್ಬಾಕಿ ಮೊಮ್ಮಗಳಿದಿಲ್ಲ ಅಂದ್ರ ಹಿಂಗ ಮಾಡ್ತಿದ್ದ ನೀನು? ಅಯ್ಯ ಸರು, ನಾ ಏನ್ ಮಾಡೀನಿ ಅಂತದು? ಅಲ್ಲ ನಿಂಗವ ಸಣವ, ನನ್ನ ಮಗಳು ಏನ್ ನಿನಗ ಅನ್ಯಾಯ ಮಾಡಿದ್ಲ ಅಂತ ಹೇಳ್ಕೇಸಿಂದ್ರ ನನ್ನ ಮಗಳ ಜೀವನ ಹಾಳು ಮಾಡಕ್ ಹೊಂಟಿದ್ ನೀನು?
ಏಯವ್ವ, ನಾಯಕ ನಿನ್ ಮಗಳ ಜೀವನ ಹಾಳು ಮಾಡ್ಲಾ ನಿನ್ನ ಕೋಡಿ? ಅಲ್ಲ, ಮದುವೆ ಮಾಡ್ಸೋದು ತಪ್ಪನು? ಮದುವೆ ಮಾಡ್ಸೋದು ತಪ್ಪತ್ ಹೇಳಕತ್ತಿಲ್ವ ನಾನು? ಮದುವೆ ಮಾಡ್ಸೋ ನೆಪದಾಗ ನನ್ನ ಮಗಳ ಜೀವನನ ಹಾಳು ಮಾಡಕತ್ತಿದ್ದಲ್ಲ. ಅಲ್ಲ, ನಿನ್ನ ಮೊಮ್ಮಗಳಾಗಿದ್ರ ನೀ ಎರಡನೇ ಸಂಬಂಧ ಕೊಡ್ತಿದ್ದೇನು ಮತ್ತೆ? ಅಟ್ಟು ಸಣ್ಣ ಪೋರಿಗೆ ತಗೊಂಡೋಗಿ ಎರಡನೇ ಸಂಬಂಧ ಹುಡ್ಕೊಂಡ್ ಬಂದಿಯಲ್ಲ, ನಿನಗೆ ಜರ ನಾಚಿಕೆ ಐತೇನು ಮನೆ? ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕು ಒಂದಿಟ್ಟು. ನಿನ್ನ ಮೊಮ್ಮಕ್ಕಳಾಗಿದ್ರ ಹಿಂಗ ಮಾಡ್ತಿದ್ದೆ ನೀನು? ನಿನ್ ಮನೆಗೆ ಹುಟ್ಟಿದ ಮಕ್ಕಳಾಗಿದ್ರ. ಈಗ ಸರವ, ನೀ ಭಾಳ ಮಾತಾಡಕದ್ದೆ ಮತ್ತು ನೋಡ್, ಮತ್ತ ಸೀದಾ ಮಾತಾಡು. ನಿಮ್ಮ ಮತ್ತೆ ಇಲ್ಲೇ ಆಳ, ಮತ್ತೆ ನಾಲ್ಕು ಬಿಟ್ಲಂದ್ರ ನೋಡಕಿ. ಯಾವಾಗ ಹೊಡಿತಾಳ ನನಗೆ? ಬರ್ಲಿ ಹೊಡಿಲಕ್ಕ, ಅವಾಗ ಮಾತಾಡ್ತೀನಂತ ನಾನು. ನೋಡು, ನನ್ನ ಮಗಳ ತಂಟ್ಯಾಗ ಬಂದ್ಲಂದ್ರ ನಾ ಯಾರನ್ನೂ ಬಿಡಂಗಿಲ್ಲ, ಮತ್ತೆ ಹೇಳಕತ್ತೀನಿ ಈಗ.
ಏ ರಾಜಿ, ಈಕೇನ ನಮ್ಮ ಮೊಯ್ನಿನೇ ಏನಿಕಿ ಹಂಗಾರ ಮಾತಾಡಕತ್ತಾಳ ಈಕಿ? ಹೂನ ಗಿರ್ಜಿ, ಈಕೇನು ನಮಗ ಹೊಡೆಯಂಗ್ ಕಾಣ್ತಾಳಲ್ಲ. ಅಲ್ಲ, ನಿಂಗ ಒಂದ್ಮೇಲೆ ಎತ್ತಕ್ಕಿದ್ದು ಚಲೋ ಆಯ್ತು ನೋಡು, ಇಲ್ಲಂದ್ರ ನಮ್ಗೆ ಇಕ್ಕತ್ತಿದ್ಲ ನಿಕಿ. ಅಲ್ಲ, ಎಷ್ಟು ಸಿಟ್ಟದ ನಮ್ಮ ಮೊಯ್ನಿಗೆ. ಏವ್ವ, ನಮ್ಮ ಮನೆಗೆ ಬಂದಾಗಡ್ದು ಈಕಿ ಇಟ್ಟು ಸಿಟ್ಟಾಗಿದ್ದ ನೋಡಿಲ್ಲ ನಿಮ್ಮ. ಏನಂದ್ರು ಅನ್ಸ್ಕೊಂಡು ಅಳ್ಕೊಂಡು ಕುಂದಿರ್ತಿದ್ಲು, ಇವತ್ತೇನು ಹೆಂಗೆ ಮಾತಾಡಕತ್ತಾಳ ಈಕಿ?
ಅಲ್ಲ ನಿಂಗ ಸಣವ, ನೀನು ಒಂದು ಹೆಣ್ಣದಿದಿ. ಆ ಹೆಣ್ಣೆತ್ತರ್ದು ಕಷ್ಟ ಏನಂತ ನಿನಗೂ ಗೊತ್ತೈತಿ. ಹಿಂಗೆ ಮಾಡ್ತೀಯಲ್ಲ, ನಿನಗೆ ಒಂದಿಟ್ರ ಖಬರ್ ಐತನು? ತಲ್ಯಾಗ ಸಗಣಿ ಗಿಗಣಿ ತುಂಬ್ಕೊಂಡೇನು ನೀನು? ಮತ್ತೆ ಬಂದ್ ಕೇಸಿಂದ್ರ ಕೇಳಕತ್ತಿದಿ, ಕೊಡಲ್ಲ ಅಂತಂದ್ರು ಕೇಳಕತ್ತಿಯಲ್ಲ, ತೋರ್ಸು ತೋರ್ಸು ಅಂತ ಹೇಳಿ. ಇದ ಲಾಸ್ಟ್, ಇದ ಫಸ್ಟ್ ಹೇಳ್ತೀನಿ. ಮತ್ತೆ ಇನ್ನೊಂದ್ಸಲ ನನ್ನ ಮಗಳ ವಿಷಯಕ್ಕೆ ಬಂದೆ ಏನಿಲ್ಲ, ಮತ್ತೆ ತಲೆಯಾಗಿರೋ ನಾ ಕೂದ್ಲ ಕೆತ್ತಿ ಕೈಯ ಕೊಟ್ಟು ಬಿಡ್ತೀನಿ ಮತ್ತೆ ನಾ. ಏ ಸರಿ, ನೀ ಭಾಳ ಮಾತಾಡ್ಬೇಡ ಮತ್ತೆ ಹೇಳಕತ್ತೀನಿ. ನಾ ಏನು ನಿಮ್ಮ ಮನೆ ತನಕ ಹೆಣ್ಣು ತೋರಿಸಿದೆ ಅಂತ ಬಂದಿದ್ದಿಲ್ಲ. ಈಗ ಕಿಲ್ಲಾಳಲ್ಲ, ನಿಮ್ಮ ಸಣ್ಣದವರು ಮತ್ತು ನಿಮ್ಮ ಅತ್ತಿ ಅವರ ಬಂದು ಹೇಳಿದ್ದು, ನಿನ್ನ ಮಗಳ ಜೀವನ ಹಾಳು ಮಾಡ್ಬೇಕತ್ತ, ಅದಕ್ಕೆ ಯಾವ್ದಾರ ಒಂದು ಕೆಟ್ಟ ಹುಡುಗ ಇತ್ತಂದ್ರೆ ಹೇಳು ಕೊಡ್ತೀವತ್ತ ಬಂದಿದ್ರು. ಅದಕ್ಕೆ ಹೇಳಿ ನಾನು. ನನಗೇನು ನಂದೇನು ತಪ್ಪೈತಿ? ಅಲ್ಲ, ನಿನಗೆ ಬಾಯಿಲೆ ಹೇಳಿದ್ರೆ ಕೇಳಂಗಿಲ್ಲ ಅಂತ ಕಾಣ್ತೈತಿ ನೀನು. ನಿನಗೆ ನಾಲ್ಕು ಬಿಗಿದಾಗ ಮಾಡ್ತಿದ್ದಿ ನೀನು. ಏನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ದೊಡ್ಡೋರದ್ರ ದೊಡ್ಡೋರರ ಎದುರು ಮಾತಾಡಬಾರ್ದು, ತಾಳ್ಬೇಕು, ಹೆಣ್ಮಕ್ಳು ತಾಳ್ಬೇಕಂತ ಈ ದಿನ ತಾಳ್ಕೊಂಡು ಬಂದೀನಿ ನಾನು. ಇವಾಗ ನನ್ನ ಜೀವನ ಹಾಳು ಮಾಡಿದ್ದಲ್ಲ ಅಂತ ಹೇಳಿ ನನ್ನ ಮಗಳ ಜೀವನನೂ ಹಾಳು ಮಾಡ್ಕೊಂತೀರಿ ನೀವು. ಅಲ್ಲ, ಮತ್ತೆ ಮಾಡೋದೆಲ್ಲ ಮಾಡ್ಕಿಸಿಂದ್ರ ನಮ್ಮ ಅತ್ತಿ ಮೇಲೆ ಹಾಕ್ತಿದಿ, ನಮ್ಮ ಅತ್ತಿ ಮೇಲೆ. ಹಾ ಏ ಯವ್ವ ಗಂಗವ್ವ, ನೋಡಿಲಿ ನಿನ್ನ ಸೊಸಿ ನನ್ನ ಮ್ಯಾಲ ಕೈ ಮಾಡಕತ್ತಾಳ, ನೋಡ್ಕೊಂಡು ನಿಂತಿಯಲ್ಲ. ಇದಾನು ನಿನ್ನ ಸೊಸಿ ಕಲ್ಸಿದ್ ನೀನು? ಅಯ್ಯ ನಿಂಗವ್ವ, ನೀ ಮಾಡಿ ನೀ ಅನ್ಭವಿಸವ, ನನಗೆ ಯಾಕೆ ಹೇಳಕ್ ಬಂದಿದಿ? ಅಲ್ಲ, ಮಾಡೋದೆಲ್ಲ ಮಾಡ್ಕಿಸಿಂದ್ರ ನನಗ ನನ್ನ ಸೊಸಿಗೆ ಜಗಳ ಹಚ್ಚಕ್ ಬರ್ತಿಯಲ್ಲ, ಮತ್ತೆ ಎಂತಕ್ಕಿದ್ರಬೇಕು ನೀನು? ಅತ್ತಿ, ನೀವೇನ್ ಕಾಳಜಿ ಮಾಡ್ಬೇಡ್ರಿ ಅತ್ತಿ, ನನಗೆ ಗೊತ್ತದರಿ ನೀವು ಇಂಥ ಕೆಲಸ ಮಾಡಂಗಿಲ್ಲ ಅಂತ ಹೇಳಿ. ನಿಮ್ಗೆ ನನ್ನ ಮ್ಯಾಲ ಸಿಟ್ಟಿದ್ದಿರ್ಬೇಕು, ಬೈತಿರ್ಬೇಕು, ಆದ್ರೆ ಮೊಮ್ಮಕ್ಕಳ ಮೇಲೆ ನಿಮ್ಗೆ ಕೆಟ್ಟ ಕಾಳಜಿ ಅದತ್ತ ನನಗೆ ಗೊತ್ತೈತ್ರಿ ಅತ್ತಿ. ಈಕಿನ ಮಾತು ನಾ ನಂಬಲ್ ತೋರಿ ಅತ್ತಿ, ನೀವೇನು ಕಾಳಜಿ ಮಾಡ್ಬೇಡ್ರಿ ಅತ್ತಿ, ನಂಗೆ ಗೊತ್ತದ ರೀ. ನಿಮ್ಗೆ ಅಟ್ಟ ಕಾಳಜಿ ಇದ್ದಿದ್ದಿಲ್ಲ ಅಂದ್ರೆ ನೀವು ಈ ಸಂಬಂಧ ಬಿಡಿಸ್ತಿದ್ರನ್ರಿ ಅತ್ತಿ? ಕಾಕು ಅವರು ಪಾಪ ಅಟ್ಟೆಲ್ಲ ಕಷ್ಟಪಟ್ಟು ಫೋನ್ ಹಚ್ಚಿ ಕೇಳ್ಕೊಂಡು ಈ ಸಂಬಂಧ ಬಿಡಿಸಿದ್ದು ಚಲೋ ಮಾಡ್ಯಾರ. ಮತ್ತೆ ನೋಡಿಕಿ ಹೆಂಗೆ ಬಂದಾಳ ನಮ್ಮ ಮನೆಗೆ. ಈಗ ನಿಂಗಾವ್ ಸಣ್ಣವ ಹೇಳತ್ತೀನ, ಮತ್ತೆ ದೊಡ್ಡಕತ್ ಹೇಳಿ ರೆಸ್ಪೆಕ್ಟ್ ಕೊಟ್ಟು ಹೇಳತ್ತೀನ. ಮತ್ತೆ ನಿನಗೆ ಇದ ಫಸ್ಟ್ ಇದ ಲಾಸ್ಟ್ ನೀ ನಮ್ಮ ಮನೆಗೆ ಬರೋದು. ಇನ್ ಮುಂದೆ ನಮ್ಮ ಮನೆಗೆ ಹೆಜ್ಜೆ ಇಟ್ಟಲ್ಲ ನಿನ್ ಕಾಲ ಮುರಿತೀನ ಮತ್ತೆ ನಾ.
ಹ್ಞೂ, ಕಂಗ್ ಹೇಳು ಸರು, ಕಂಗ್ ಹೇಳು. ಚಲೋ ಮಾಡಿ ನೋಡು ಈಕಿಗೆ, ಹಿಂಗ ಮಾಡ್ಬೇಕು ಈಕಿಗೆ. ಅಲ್ಲ, ನಮ್ಮ ಮನೆಗೆ ಜಗಳ ಹಚ್ಚಕ್ ಬರ್ತಾಳ ಈಕಿ, ಎಂತ ಹಡ್ಸಿದ್ದಿರ್ಬೇಕು ಹೆಂಗ್ ಸಿಕ್ಕಿ?
ಲೇ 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 ಗಿರ್ಜಿ, ನಿಂದೇನ್ ನಾಲಿಗೆ ಐತಿ ಏನದ? ನಿನ್ ಚಪ್ಪಲಿ ಐತಲೇ? ಮಾಡೋದೆಲ್ಲ ಮಾಡಿ ನನಗ ತಂದಿರ್ತೀರಿ, ನನಗ ಹೊಡಿಸ್ತೀರಿ ಈಗಿನ ಕೈಲಿ. ಮಾಡ್ತೀನಿ ನಿಮಗ, ಬರ್ತೈತಿ, ನನಗೂ ಒಂದು ಟೈಮ್ ಬರ್ತೈತಿ, ಬಂದಾಗ ನಾನು ಮಾಡ್ತೀನಂತ ನಿಮಗ. ನೋಡಕತ್ತಿರತ್ತ ನೀವು, ಇಟ್ಟೆಲ್ಲ ನನಗ ಮಾಡಿರಿಲ್ಲ ನೀವು, ನೀವು ಚಲೋನ ಅನುಭವಿಸ್ತೀರಿ, ನೋಡಕತ್ತಿರತ್ತ.
ಅಯ್ಯ ಬಿಡ, ನಿನ್ನಂತರ ಭಾಳ ಮಂದಿ ನೋಡಿ ಹೋಗು. ಅಲ್ಲ, ನಮ್ಮ ಮನೆಗೆ ಬಂದು ನಮ್ಮ ಮನೇಲಿ ತಿಂದು ನಮ್ಮ ಮನೆ ಮಗಳಿಗೆ ಪಾಪ ಎಂತಾದ್ರ ಮನಿ ಕೊಡ್ಬೇಕಂತ ಮಾಡಿ ನಮ್ಮ ಕೈಲೇನೆ ಕೆಟ್ಟ ಕೆಲಸ ಮಾಡಿಸ್ತಿದ್ದಲ್ಲ ನೀ, ಎಂತ ಹೆಂಗ್ಸ್ತಿರ್ಬೇಕವ ನೀನು?
ಹ್ಞೂ, ಮಾತಾಡಕತ್ತಿರಲ್ಲ, ಮಾತಾಡ್ರಿ ಇವಾಗ. ನೋಡ್ರಿ, ಇಷ್ಟು ದಿನದ ಒಂದು ಲೆಕ್ಕ, ಇನ್ನು ಮುಂದಿಂದ ಒಂದು ಲೆಕ್ಕ ನೋಡ್ಕೊಂತ ಇರ್ರಿ ನೀವು. ಇನ್ನು ಮುಂದೆ ನಿಮಗೆ ಕೆಟ್ಟ ಕಾಲ ಶುರು ಆಯ್ತಾ ತಿಳ್ಕೊರಿ ನೀವು ಇನ್ನು ಮುಂದೆ. ಏ ನಿಂಗ ಸಣ್ಣವ, ಈ ಕಡೆ ಮಾತಾಡು, ಅಲ್ಲೇನು ಮಾತಾಡ್ತೀನಿ ನೀನು? ಈಗ ಸರು, ನಾ ಹೇಳತ್ತೀನ ಮತ್ತು ನಾನು ನಿನ್ನ ತಾಯಿ ಸಮಾನ ಅಂತ ಹೇಳ್ತೀನಿ. ನೀ ನಂಬಿದ್ರೆ ನಂಬು, ಬಿಟ್ರೆ ಬಿಡು. ಇಟ್ಟೆಲ್ಲ ರಾದ್ಧಾಂತಿಕ ಕಾರಣನೇ ಇಲ್ಲಿ ನಿಂತಾರ ಇವ್ರು ಮೂವರ. ಮತ್ತ ನೀ ಹುಷಾರಾಗಿರ ಮತ್ತ ನೋಡು. ಮತ್ತ ನಿನ್ ಮುಂದೆ ಮಾಡ್ತೀನಿ ಅವ್ರಿಗೆ ಹೆಂಗೆ ಮಾಡ್ಬೇಕು ಹಂಗ ಮಾಡ್ತೀನಿ, ನೀ ಮತ್ತೆ ನೋಡ್ಕೊತಿರು. ಹಾ, ಆತ ತಗೋ, ನೋಡಕತ್ತೈತ. ಹೊಂಡಿನ ನಮ್ಮ ಮನೆ ಬಿಟ್ಟು ಹೊಂಡಿನ ಸಾಕು. ನಿಮ್ಮಂತವ್ರು ನಿಂತ್ರಂದ್ರ ನಾಳೆ ನನ್ನ ಮಕ್ಕಳು ಅದಕ್ಕಲ್ಲ ಹೆಂಗಾರ. ಹೊಂಡಿನ ಗಂಗವ್ವ, ಮಾಡಿ ಅಲ್ಲ ದಿಮಾಕ ಮಾಡ ನೀನು, ಏನು ಮುಂದೈತಿ ನಿನಗ.
ಯವ್ವ, ಹ್ಞೂ, ಎಂತ ಮಂದಿ ಇರ್ತಾರ ನೋಡ್ರಿ ವೈನಿ. ಅಲ್ರಿ ವೈನಿ, ನಮ್ಮ ಮನೆಗೆ ಬಂದು ನಮ್ಮ ನಡ್ಬರ್ಕ ಜಗಳ ಮಾಡ್ಬೇಕ ಮಾಡಿಸ್ಬೇಕಂತಾರಲ್ರಿ ವೈನಿ ಇವರು.
ಈಗ ರೀ ಕಾಕು, ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ಇಂಥವ್ರು 100 ಮಂದಿ ಬಂದ್ರು ನಮ್ಗೆ ಏನು ಮಾಡೋಕ್ಕಾಗಲ್ರಿ. ನನಗೆ ಗೊತ್ತೈತಿ ಬಿಡ್ರಿ, ಯಾರು ಹೆಂಗಾರ ಏನು ಎಲ್ಲ ನನಗೆ ಗೊತ್ತೈತಿ, ನಾ ಮಾಡ್ತೀನಂತ್ರಿ ಎಲ್ಲ.
ಯವ್ವ ವೈನಿ, ನೀವು ಭಾಳ ಚಲೋ ಇರ್ರಿ ವೈನಿ. ಅದಕ್ಕ ನೋಡ್ರಿ ಇಂಥವ್ರ ಮಾತ ನಂಬ್ಲಿಲ್ಲ. ಅದ ಬೇರೆಯವ್ರಾಗಿದ್ರಂದ್ರ ನಂಬಿಡ್ತಿದ್ರ ಅನಿಸ್ತಿತ್ರಿ.
ಇರ್ಲಕ್ ಬಿಡ್ರಿ ಕಾಕು, ನನಗೆ ಗೊತ್ತೈತಲ್ರಿ ಯಾರು ಹೆಂಗಾರ ಯಾರು ಹೆಂಗಿಲ್ಲ, ಯಾರು ಯಾವಾಗ ನಾಟಕ ಮಾಡ್ತಾರ ಯಾರು ಯಾವಾಗ ಮಾಡಲ್ಲ, ನನಗೆಲ್ಲ ಗೊತ್ತೈತ್ರಿ. ಇರ್ಲಕ್ ಬಿಡ್ರಿ. ಅಂತೂ ಇಂತೂ ಒಟ್ನಾಗ ನನ್ನ ಮಗಳ ಜೀವನ ಚಲೋ ಆಕತ್ತದಲ್ರಿ, ಅಟ್ಟ ಸಾಕ್ ಬಿಡ್ರಿ ನಂಗೆ. ಸರಿ ಬರ್ರಿ, ಮತ್ತೆ ಊಟ ಮಾಡ್ತೀರೇನ್ರಿ? ಹ್ಞೂ ಆತ್ ತೋರ್ವ, ಬರ್ತತ್ತ ಊಟಕ್ಕೆ. ಹೋಗು, ತಾಟ್ ಹಚ್ಚು, ಊಟ ಮಾಡಮ್ರತ್. ಹ್ಞೂ ಆತ್ ಬರ್ರಿ. ನೋಡ್ರಿ ನೋಡ್ರಿ, ನೀವು ಮಾಡ ಇದಕ್ಕೆ ಹೆಂಗೆ ಹೆಂಗೆ ಆತದ ನೋಡು. ಅಲ್ಲ, ಆಕಿ ನಿಂಗವ್ಗ ಎದುರು ಹಾಕೊಂಡಿವಿ, ಇನ್ನು ಮುಂದಕ್ಕೆ ಇನ್ನ ಏನೇನು ಚುಗ್ಲಿ ಹೇಳ್ತಾಳೆ ನೋಡು ಎಲ್ಲಾರ ಮುಂದೆ, ಇನ್ನ ಏನೇನು ಮಾಡ್ತಾಳೆ ನಕಿ.
ಅಯ್ಯ ಬಿಡ್ಬೇವ, ಆಕೆ ಏನ್ ಮಾಡ್ತಾಳ ಅಲ್ಲೇನ್ ಮಾಡ್ತಾಳ ಮಣ್ಣ, ಅದ್ರ ಕೈಲಿ ಏನಾಗ್ತದೆ ಮಾಡಕ? ಅದ್ರ ಕೈಲಿ ಮಾಡಕ್ಕಾಗಿತ್ತಂದ್ರ ಅದ್ಯಾಕ ಆಕಿನ ಸೊಸಿ ಕೈಲಿ ಆಟ ಬೈಸ್ಕೊತಿದ್ಲು ನೋಡಿ ಇಲ್ಲ. ಆ ಯವ್ವ, ಅಂದ್ರೂ ವೈನಿ ಯವ್ವ, ಎಷ್ಟು ದಿನ ನಾನು ನೋಡೇ ಇಲ್ಲ ಈಕಿಂದ ಈ ಅವತಾರ, ಹೆಂಗಾರ ಮಾಡಿದ್ಲು ಇವಾಗಿಗೆ. ಹೂಲೆ ಗಿರ್ಜಿ, ನನಗೆ ಅದ ಚಿಂತೆ ಅಲ್ಲಕತ್ತದ. ನೀ ಏನ್ ಮಗಳ 4 ದಿನ ಇರ್ತಿದ್ದಿ, ಓಡ್ ಹೋಕ್ಕಿ ಗಂಡನ ಮನೆಗೆ, ನಾನು ಇಲ್ಲ ಇರ್ಬೇಕು. ಅಲ್ಲ, ಈಕಿ ಏನೋ ಇಟ್ಟು ಸಿಟ್ಟದ ಈಕಿಗೆ, ಒಂದ್ ದಿನ ತೋರ್ಸ್ಕೊಂಡಿಲ್ಲ, ಯಾವಾಗ ನೋಡಿದ್ರು ಅಳ್ಕೋತಿರ್ತಿದ್ಲು. ಇವತ್ತು ನೋಡಕ್ಕೆ ನಿಂಗ ಹೆಂಗ್ ಮಾಡ್ಬಿಟ್ಲು. ಅಲ್ಲ, ನಾಳೆ ನನಗೂ ಹಿಂಗ ಮಾಡಿದ್ರೆ ಏನ್ ಮಾಡ್ಲ ನನ್ನ? ಅಯ್ಯ ಗಪ್ಪಿರು, ಎದಕ್ಕೆ ಹಂಗೆ ಮಾತಾಡ್ತಿದ್ದಿ? ಅವು ಇಲ್ಲ ನಿನ್ ಜೊತೆ, ಅವೆಲ್ಲ ನೋಡ್ಕೋತಾಳೆ, ನೀ ಸುಮ್ ಕುಂದ್ರು. ಇವ ಏನೇ ಕಲಕವ ಇವ, ನಾನು ಹೆಂಗಾರ ಮಾಡ್ಕಿಸಿರ ನನ್ನ ಗಂಡನ ಮನೆಗೆ ಹೋಗೋ ದಾರಿ ನೋಡ್ತೇನೆ ಇವ. ನಾ ಎಲ್ಲಿ ಈಕಿನ ಕೈಲೇ ಅನ್ಸ್ಕೊಳ್ಳೆ ಇವ, ನಾಳೆಗೆ ಮತ್ತೆ ನನಗೂ ಅನ್ನಕತ್ತಂದ್ರೆ ಏನು ಮಾಡಿ? ಅಯ್ಯ ಹಂಗೆಲ್ಲ ಏನು ಆಗಂಗಿಲ್ಲ ತಗೋ. ಹ್ಞೂ, ಆಕಿಗೇನ ಸಿಟ್ಟಿನಾಗ ಅಂದಿರ್ಬೇಕು, ನಿನಗೆ ಯಾಕತ್ತಾಳ? ಹಂಗೆಲ್ಲ ಅನ್ನಂಗಿಲ್ಲ ತಗೋ. ಈಗ ಮೊದಲು ನಾವು ಮದುವೆ ಮಾಡೋದು ನೋಡಮ್ಮ, ಮೊದಲು ಒಂದೊಂದು ತೊಲಿ ಬಂಗಾರ ತಗೊಳ್ಳೋದು ನೋಡಮ್ ನಾವು, ಆಮೇಲೆ ಮುಂದಿನ ವಿಚಾರ ಮಾಡಮ್.